ನಮಸ್ತೆ ವೀಕ್ಷಕರೇ, ನಿತ್ಯ ಧ್ವನಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಕರ್ನಾಟಕದಲ್ಲಿ ಇರುವಂತಹ ಪ್ರತಿಯೊಬ್ಬ ಬಿ ಪಿ ಎಲ್ ಪಡಿತರ ಚೀಟಿದಾರರು ತಿಳಿಯಲೇಬೇಕಾದ ಒಂದು ಪ್ರಮುಖವಾದ ಮತ್ತು ಸ್ಪಷ್ಟವಾದ ಮಾಹಿತಿ ಇದು. ರಾಜ್ಯದಲ್ಲಿ ಲಕ್ಷಾಂತರ ಬಿ ಪಿ ಎಲ್ ಕಾರ್ಡ್ಗಳ ಭವಿಷ್ಯವನ್ನು ನಿರ್ಧರಿಸುವ ಒಂದು ದೊಡ್ಡ ತಾಂತ್ರಿಕ ಪ್ರಕ್ರಿಯೆ ಆರಂಭವಾಗಿದೆ. ಈ ಒಂದು ತಾಂತ್ರಿಕ ಪ್ರಕ್ರಿಯೆಯಿಂದ ನಮ್ಮ ಕಾರ್ಡ್ ರದ್ದಾಗಬಹುದೇ, ನಾವು ಏನು ಮಾಡಬೇಕು ಎಂಬಂತಹ ಹಲವಾರು ಗೊಂದಲಗಳು ಜನರಲ್ಲಿ ಇರುವಂಥದ್ದು. ಈ ಎಲ್ಲ ಗೊಂದಲಗಳನ್ನು ದೂರ ಮಾಡಿ ಸರ್ಕಾರದ ಈ ಹೊಸ ನಿಯಮದ ಬಗ್ಗೆ ನಿಮಗೆ ಎ ಟು ಝೆಡ್ ಮಾಹಿತಿಯನ್ನ ಅತ್ಯಂತ ಸರಳವಾಗಿ ವಿವರಿಸುವುದೇ ಈ ವಿಡಿಯೋದ ಉದ್ದೇಶವಾಗಿದೆ. ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡದೆ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಇದರ ಬಗ್ಗೆ ಇರುವಂತಹ ಎಲ್ಲ ಮಾಹಿತಿಯನ್ನು ನೀವು ತಿಳಿದುಕೊಳ್ಳಿ. ಇದುವರೆಗೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ವೀಕ್ಷಕರೇ, ಮೊದಲನೇದಾಗಿ ಸರ್ಕಾರ ಯಾಕೆ ಈ ಕ್ರಮವನ್ನು ತೆಗೆದುಕೊಳ್ಳುತ್ತಿದೆ ಎಂದು ತಿಳಿಯೋಣ. ನಮ್ಮ ರಾಜ್ಯದಲ್ಲಿ ನಿಜವಾಗಿಯೂ ಬಡತನ ರೇಖೆಗಿಂತ ಕೆಳಗಿರುವ ಅರ್ಹರಾದ ಲಕ್ಷಾಂತರ ಕುಟುಂಬಗಳಿವೆ. ಆದರೆ ಆರ್ಥಿಕವಾಗಿ ಸಬಲೀಕರರಾಗಿರುವ ಕೆಲವರು ಬಿ ಪಿ ಎಲ್ ಕಾರ್ಡ್ ಪಡೆದು ಬಡವರಿಗೆ ಸಿಗಬೇಕಾದ ಅನ್ನ ಮತ್ತು ಸೌಲಭ್ಯವನ್ನು ಪಡೆದುಕೊಳ್ಳುತ್ತಿದ್ದಾರೆ. ಈ ಒಂದು ಅನ್ಯಾಯವನ್ನ ಸರಿಪಡಿಸಿ ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆಯ ಅಡಿಯಲ್ಲಿ ನಿಜವಾದ ಬಡವರಿಗೆ ಸರ್ಕಾರದ ಸೌಲಭ್ಯಗಳನ್ನು ತಲುಪುವಂತೆ ಮಾಡುವುದೇ ಈ ಹೊಸ ಕ್ರಮದ ಮುಖ್ಯ ಉದ್ದೇಶವಾಗಿದೆ. ವೀಕ್ಷಕರೇ, ಸರ್ಕಾರದ ಈ ಹೊಸ ತಂತ್ರಾಂಶವು ಇದೇ ನಿಯಮಗಳ ಆಧಾರದ ಮೇಲೆ ಅನರ್ಹರನ್ನ ಪತ್ತೆ ಹಚ್ಚುತ್ತದೆ. ಗಮನ ಇಟ್ಟು ಕೇಳಿ, ಯಾರು ಅನರ್ಹರು ಅನ್ನುವಂಥದ್ದು. ವೀಕ್ಷಕರೇ, ಅನರ್ಹರು ಯಾರು ಎಂದು ನಾವು ನೋಡೋದಾದ್ರೆ, ವಾಹನವನ್ನ ಹೊಂದಿರುವವರು. ಕುಟುಂಬದ ಯಾರೇ ಆಗಲಿ ಸ್ವಂತ ಬಳಕೆಯ ನಾಲ್ಕು ಚಕ್ರದ ವಾಹನವನ್ನ ಹೊಂದಿದರೆ ಅವರು ಅನರ್ಹರಾಗುತ್ತಾರೆ. ಇನ್ನು ಹೆಚ್ಚು ಜಮೀನನ್ನ ಹೊಂದಿರುವವರು, ಮೂರು ಎಕರೆಗಿಂತ ಹೆಚ್ಚು ಕೃಷಿ ಜಮೀನನ್ನ ಹೊಂದಿರುವ ಕುಟುಂಬಗಳು ಅನರ್ಹರಾಗುತ್ತಾರೆ. ಹಾಗೆ ಆದಾಯ ತೆರಿಗೆ ಪಾವತಿಸುವವರು, ಕುಟುಂಬದ ಯಾವುದೇ ಸದಸ್ಯ ಆದಾಯ ತೆರಿಗೆ ಪಾವತಿಸುತ್ತಿದ್ದರೆ ಅವರು ಬಿ ಪಿ ಎಲ್ ಕಾರ್ಡ್ಗೆ ಅರ್ಹರಾಗಿರುವುದಿಲ್ಲ. ಹಾಗೆ ಸರಕಾರಿ ನೌಕರರು, ಕುಟುಂಬದಲ್ಲಿ ಯಾರಾದರೂ ಸರಕಾರಿ ನೌಕರರಿದ್ದರೆ ಅವರು ಕೂಡ ಅನರ್ಹರ ಪಟ್ಟಿಗೆ ಸೇರುತ್ತಾರೆ. ಹಾಗಾದರೆ ಯಾರು ಅರ್ಹರು ಎಂದು ನಾವು ನೋಡೋದಾದರೆ, ಇಲ್ಲಿ ನಾವು ಹೇಳಿದಂತಹ ಯಾವುದೇ ನಿಯಮಗಳನ್ನು ಮೀರಿರಬಾರದು ಮತ್ತು ಮುಖ್ಯವಾಗಿ ನಿಮ್ಮ ಕುಟುಂಬದ ವಾರ್ಷಿಕ ಆದಾಯವು ಸರ್ಕಾರ ನಿಗದಿಪಡಿಸಿರುವ ಮಿತಿಯೊಳಗೆ ಇರಬೇಕು. ಸಾಮಾನ್ಯವಾಗಿ ಗ್ರಾಮೀಣ ಮತ್ತು ನಗರ ಪ್ರದೇಶಗಳಿಗೆ ವಾರ್ಷಿಕವಾಗಿ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಕಡಿಮೆ ಆದಾಯ ಹೊಂದಿರುವ ಕುಟುಂಬಗಳು ಬಿ ಪಿ ಎಲ್ ಕಾರ್ಡ್ಗೆ ಅರ್ಹರಾಗಿರುತ್ತಾರೆ. ವೀಕ್ಷಕರೇ, ಈ ಎಲ್ಲ ನಿಯಮಗಳನ್ನು ಪರಿಶೀಲಿಸಲು ಸರ್ಕಾರವು ಆಹಾರ ಇಲಾಖೆಯ ತಂತ್ರಾಂಶವನ್ನು ಸಾರಿಗೆ ಇಲಾಖೆ, ಕಂದಾಯ ಇಲಾಖೆ, ಭೂಮಿ ಆದಾಯ ತೆರಿಗೆ ಇಲಾಖೆ ಮತ್ತು ಎಚ್ ಆರ್ ಎಂ ಎಸ್ ಜೊತೆ ಜೋಡಣೆ ಮಾಡಿದೆ.
ಈ ಒಂದು ತಂತ್ರಜ್ಞಾನವನ್ನ ಬಳಸಿ ಇಲ್ಲಿಯವರೆಗೆ ರಾಜ್ಯದಲ್ಲಿ ಸುಮಾರು ಹತ್ತು ಲಕ್ಷದ ಒಂಬತ್ತು ಸಾವಿರ ಅನರ್ಹ ಪಡಿತರ ಚೀಟಿಗಳನ್ನ ಪತ್ತೆ ಹಚ್ಚಲಾಗಿದೆ. ಹೀಗೆ ಪತ್ತೆಯಾದ ಪಟ್ಟಿಯನ್ನ ನೇರವಾಗಿ ರದ್ದು ಮಾಡುವುದಿಲ್ಲ. ಮೊದಲು ಅದನ್ನ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಕಳುಹಿಸಿ ಮತ್ತೊಮ್ಮೆ ಪರಿಶೀಲನೆ ನಡೆಸಿ ಖಚಿತಪಡಿಸಿಕೊಂಡ ನಂತರವೇ ಅಂತಹ ಕಾರ್ಡ್ಗಳನ್ನು ಎ ಪಿ ಎಲ್ ವರ್ಗಕ್ಕೆ ಸೇರಿಸಲಾಗುತ್ತದೆ. ವೀಕ್ಷಕರೇ, ಈಗ ನಿಮ್ಮ ಮನಸ್ಸಿನಲ್ಲಿ ಇರುವಂತಹ ಮುಖ್ಯ ಪ್ರಶ್ನೆಗೆ ಸ್ಪಷ್ಟವಾದಂತಹ ಉತ್ತರವನ್ನು ನಾವು ನೀಡುತ್ತೇವೆ. ನೀವು ನಿಜವಾಗಿಯೂ ಅರ್ಹರಾಗಿದ್ದರೆ, ನಿಮ್ಮ ಕುಟುಂಬದ ವಾರ್ಷಿಕ ಆದಾಯ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಕಡಿಮೆ ಇದ್ದು, ನಾವು ಮೊದಲು ತಿಳಿಸಿದಂತೆ ಕಾರು, ಹೆಚ್ಚು ಜಮೀನು, I T ಪಾವತಿ ಅಥವಾ ಸರಕಾರಿ ನೌಕರಿ ಇಲ್ಲದಿದ್ದರೆ ನೀವು ಯಾವುದೇ ಕಾರಣಕ್ಕೂ ಚಿಂತಿಸಬೇಕಾಗಿಲ್ಲ. ನಿಮ್ಮ B P L card hundred percent safe ಆಗಿ ಇರುತ್ತದೆ. ವೀಕ್ಷಕರೇ, ನೀವು ಹೊಸದಾಗಿ ಬಿ ಪಿ ಎಲ್ ಕಾರ್ಡ್ಗೆ ಅರ್ಜಿ ಸಲ್ಲಿಸುತ್ತಿದ್ದರೆ ಆರಂಭದಲ್ಲೇ ಈ ಎಲ್ಲ ನಿಯಮಗಳನ್ನು ಪರಿಶೀಲಿಸಿ ನಿಮಗೆ ಕಾರ್ಡ್ ನೀಡಲಾಗುತ್ತದೆ. ಇದರಿಂದ ಭವಿಷ್ಯದಲ್ಲಿ ಅನರ್ಹರಿಗೆ ಕಾರ್ಡ್ ಸಿಗೋದು ತಪ್ಪುತ್ತದೆ. ವೀಕ್ಷಕರೇ, ಒಂದು ವೇಳೆ ನೀವು ಅನರ್ಹರಾಗಿದ್ದರೆ, ನೀವು ನಿಯಮಗಳನ್ನು ಮೀರಿ ಬಿ ಪಿ ಎಲ್ ಕಾರ್ಡ್ ಹೊಂದಿದ್ದರೆ, ಸರ್ಕಾರವೇ ನಿಮ್ಮನ್ನ ಪತ್ತೆ ಹಚ್ಚುವ ಮುನ್ನ ನೀವೇ ಸ್ವಯಂ ಪ್ರೇರಿತವಾಗಿ ನಿಮ್ಮ ಕಾರ್ಡನ್ನು ಹಿಂತಿರುಗಿಸುವುದು ಅಥವಾ ಬಿ ಪಿ ಎಲ್ಗೆ ಬದಲಾಯಿಸಿಕೊಳ್ಳುವುದು ಉತ್ತಮ. ವೀಕ್ಷಕರೇ, ಒಟ್ಟಿನಲ್ಲಿ ಸರ್ಕಾರದ ಈ ಕ್ರಮವು ತಂತ್ರಜ್ಞಾನವನ್ನ ಬಳಸಿ ಅರ್ಹರಿಗೆ ನ್ಯಾಯ ಒದಗಿಸುವ ಒಂದು ಪ್ರಾಮಾಣಿಕ ಪ್ರಯತ್ನವಾಗಿದೆ. ಇದರಿಂದ ಯಾವುದೇ ಅರ್ಹ ಫಲಾನುಭವಿಗೆ ತೊಂದರೆ ಆಗದಂತೆ ಸರ್ಕಾರ ಎಚ್ಚರಿಕೆ ವಹಿಸಿದೆ. ಈ ಸ್ಪಷ್ಟವಾದ ಮಾಹಿತಿಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ, ಸರ್ಕಾರದ ಈ ತಾಂತ್ರಿಕ ಕ್ರಮ ಸರಿಯಾಗಿ ಇದೆಯಾ? ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ. ಈ ಗೊಂದಲ ನಿವಾರಿಸುವ ಮಾಹಿತಿಯನ್ನ ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರಿಗೂ ಕಳುಹಿಸಿ, ಅವರಿಗೂ ಸ್ಪಷ್ಟತೆಯನ್ನ ನೀಡಿ. ವೀಕ್ಷಕರೇ, nithya dhwaniಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.